ನನ್ನ ಮಗಳು ಆಸ್ಪತ್ರೆಯಲ್ಲಿದ್ದಾಳೆ, ದಯವಿಟ್ಟು ಕರುಣೆ ತೋರಿಸಿ. ವಿಮಾನ ದುರಂತದ ಬಳಿಕ ವಸತಿ ಗೃಹ ತೆರವು ಕಾರ್ಯಾಚರಣೆಯ ವಿರುದ್ಧ ಕಣ್ಣೀರಿಟ್ಟ ವೈದ್ಯ. ಹೌದು, ಅಹಮದಾಬಾದ್ನಲ್ಲಿ ವಿಮಾನ ದುರಂತದ ಬಳಿಕ ಅಲ್ಲಿನ ಯುಎನ್ ಮೆಹ್ತಾ ಆಸ್ಪತ್ರೆಯ ರೆಸಿಡೆಂಟ್ ವೈದ್ಯರು ಎದುರಿಸುತ್ತಿರುವ ಸಂಕಷ್ಟವು ವಿಡಿಯೋ ಮೂಲಕ ಶುಕ್ರವಾರ ವೈರಲ್ ಆಗಿತ್ತು. ಬಿಜೆ ಮೆಡಿಕಲ್ ಕಾಲೇಜ್ ಹಾಗೂ ಅದರ ಹಾಸ್ಟೆಲ್ ಕಟ್ಟಡದ ಮೇಲೆ ಏರ್ ಇಂಡಿಯಾ ವಿಮಾನ ಅಪ್ಪಳಿಸಿದ ನಂತರ ಅದರ ಎದುರಲ್ಲೇ ಇರುವ ಯುಎನ್ ಮೆಹ್ತಾ ಆಸ್ಪತ್ರೆಯ ವೈದ್ಯರ ವಸತಿ ಗೃಹಗಳನ್ನು ತಕ್ಷಣವೇ ಖಾಲಿ ಮಾಡಲು ಸೂಚಿಸಲಾಗಿತ್ತು. ನನ್ನ ಮಗಳು ಆಸ್ಪತ್ರೆಯಲ್ಲಿದ್ದಾಳೆ, ದಾಖಲಾಗಿದ್ದಾಳೆ, ದಯವಿಟ್ಟು ಕರುಣೆ ತೋರಿಸಿ, ಮನೆ ತೆರವು ಮಾಡಲು 2-3 ದಿನಗಳ ಸಮಯ ನೀಡಿ ಎಂದು ವೈದ್ಯರೊಬ್ಬರು ಕಣ್ಣೀರಿಡುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಮಾವಿನಲ್ಲಿ 4 ವರ್ಷ ಇತಿಹಾಸವಿರುವ ಭಾರತ ಹಿಂದಿಕ್ಕಿದ ಮೆಕ್ಸಿಕೋಗೆ ಮುಖೇಶ್ ಅಂಬಾನಿ ಚಾಲೆಂಜ್. ಮಾವು ಕೃಷಿಯಲ್ಲಿ ಭಾರತಕ್ಕೆ ಬರೋಬ್ಬರಿ 4000 ವರ್ಷದ ಇತಿಹಾಸವಿದೆ. ಭಾರತದಲ್ಲಿ 1000ಕ್ಕೂ ಹೆಚ್ಚು ವಿವಿಧ ತಳಿಯ ಮಾವುಗಳಿವೆ. ಇಷ್ಟೇ ಅಲ್ಲ, ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಮಾವು ಬೆಳೆಯುವ ರಾಷ್ಟ್ರವಾಗಿದೆ. ಆದರೆ ಮಾವು ರಫ್ತು ವಿಚಾರ ಬಂದ್ರೆ ಭಾರತ 4ನೇ ಸ್ಥಾನದಲ್ಲಿದೆ. ಇನ್ನು ಕೇವಲ 35 ವರ್ಷದ ಹಿಂದೆ ಮಾವು ಕೃಷಿ ಆರಂಭಿಸಿದ ಮೆಕ್ಸಿಕೋ ಮಾವು ರಫ್ತಿನಲ್ಲಿ ಮೊದಲ ಸ್ಥಾನದಲ್ಲಿದೆ. ಭಾರತ ಅತಿ ಹೆಚ್ಚು ಮಾವು ಬೆಳೆದರೂ ಕೂಡ ರಫ್ತುವಿನಲ್ಲಿ 4ನೇ ಸ್ಥಾನದಲ್ಲಿರಲು ಕೆಲ ಕಾರಣಗಳಿವೆ. ಆದರೆ ಇದೀಗ ಮೆಕ್ಸಿಕೋಗೆ ಉದ್ಯಮಿ ಮುಖೇಶ್ ಅಂಬಾನಿ ಈ ರೀತಿಯಾಗಿ ಚಾಲೆಂಜ್ ಮಾಡಿದ್ದಾರೆ. ಸಿಹಿ ಸುದ್ದಿ, ಬಡವರಿಗೆ ಮನೆ ಹಂಚಿಕೆ, ಉಚಿತ ಮನೆ ಯೋಜನೆಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಹೌದು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 2.0 ಅನ್ನ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ಬಡವರು, ಮನೆ ಇಲ್ಲದವರು ಹಾಗೂ ಹಿಂದುಳಿದ ವರ್ಗದವರಿಗಾಗಿ ಜಾರಿಗೊಳಿಸಲಾಗಿದೆ. ಈ ಯೋಜನೆಯ ಉದ್ದೇಶ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಅಂದ್ರೆ ಹೋಮ್ ಲೋನ್ ಹಾಗೂ ನೇರ ಹಣಕಾಸು ನೆರವಿನಿಂದ ಮನೆ ನಿರ್ಮಾಣವನ್ನ ಸಾಧ್ಯವಾಗಿಸುವುದು. ಈ ಯೋಜನೆಯನ್ನು 2 ವಿಭಾಗಗಳಾಗಿ ವಿಭಜಿಸಲಾಗಿದೆ, ಗ್ರಾಮೀಣ ಮತ್ತು ನಗರ. ಗ್ರಾಮೀಣ ಪಟ್ಟಿಯಲ್ಲಿ ಫಲಾನುಭವಿಗಳಿಗೆ 1.7 ಲಕ್ಷದವರೆಗೆ ಅನುದಾನ ಹಾಗೂ 6 ಲಕ್ಷದವರೆಗೆ 5% ಬಡ್ಡಿ ದರದ ಸಾಲ ಲಭ್ಯವಿದೆ. ಈಗಲೇ ನಿಮ್ಮ ನಗರದಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂತಹ ಸೈಬರ್ ಸೆಂಟರ್ಗೆ ಹೋಗಿ ಅರ್ಜಿಯನ್ನ ಹಾಕಬೇಕಾಗುತ್ತದೆ. ರಾಜ್ಯದಲ್ಲಿ ಇನ್ನು 3 ದಿನ ಮಳೆ, ಕರಾವಳಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ. ಬೆಂಗಳೂರಿನಲ್ಲಿ ಶನಿವಾರ ಹಗುರದಿಂದ ಸಾಧಾರಣ ಮಳೆಯಾಗಿದ್ದು, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಜೂನ್ 16ರವರೆಗೆ ಮಧ್ಯಂತರ ಮಳೆಯಾಗುವ ಸಾಧ್ಯತೆ ಇದೆ. ಭಾರತ ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ರಾಜ್ಯದಲ್ಲಿ ನೈಋತ್ಯ ಮಾನ್ಸೂನ್ ಸಕ್ರಿಯವಾಗಿರುವುದರಿಂದ ನಗರದಲ್ಲಿ ಹಗುರದಿಂದ ಸಾಧಾರಣ ಮಳೆಯಾಗಲಿದ್ದು, ಕರಾವಳಿ ಭಾಗದಲ್ಲಿ ಜೂನ್ 15ರಂದು ಭಾರಿ ಮಳೆಯಾಗುವ ಸಾಧ್ಯತೆಗಳಿರುವುದರಿಂದ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಮೋಡ ಕವಿದ ವಾತಾವರಣ ಕಂಡುಬರುವ ಸಾಧ್ಯತೆ ಇದೆ.
ಜೂನ್ 17ರಿಂದ ಮಳೆಯ ತೀವ್ರತೆ ಸ್ವಲ್ಪ ಕಡಿಮೆಯಾಗುವ ನಿರೀಕ್ಷೆ ಇದ್ದು, ಜೂನ್ 18ರವರೆಗೆ ಹಗುರದಿಂದ ಮಧ್ಯಮ ಮಳೆಯಾಗಲಿದೆ. ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ ಮತ್ತು ಅಲ್ಲಲ್ಲಿ ಮಳೆಯಾಗಲಿದೆ ಎಂದು ಮಾಹಿತಿ ನೀಡಿದೆ. ನಾನು ರಾಯಲ್ ಚಾಲೆಂಜ್ ಕುಡಿಯಲ್ಲ, ನನಗ್ಯಾಕೆ ಆರ್ಸಿಬಿ ಬೇಕು? ವದಂತಿಗಳಿಗೆ ತೆರೆ ಎಳೆದ ಡಿಕೆಶಿ. ಹೌದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 18 ವರ್ಷಗಳ ನಂತರ ಮೊದಲ ಬಾರಿ ಕಪ್ ಗೆದ್ದ ಕೆಲವೇ ದಿನಗಳಲ್ಲಿ ತಂಡ ಮಾರಾಟಕ್ಕೆ ತೆಗೆದುಕೊಂಡಿದೆ ಎಂಬ ಸುದ್ದಿಗಳು ಕ್ರೀಡಾರಂಗದಲ್ಲಿ ಸಂಚಲನ ಸೃಷ್ಟಿಸಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯನ್ನ ಖರೀದಿಸುವ ವದಂತಿಗಳನ್ನ ಡಿಕೆ ಶಿವಕುಮಾರ್ ತಳ್ಳಿಹಾಕಿದ್ದಾರೆ. ನಾನು ಹುಚ್ಚನಲ್ಲ, ನಾನು ಚಿಕ್ಕಂದಿನಿಂದಲೂ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಸದಸ್ಯನಾಗಿದ್ದೇನೆ ಅಷ್ಟೇ. ನನಗೆ ಇದ್ಯಾವುದಕ್ಕೂ ಸಮಯವಿಲ್ಲ, ನಾನು ರಾಜಕಾರಣಿ ಎಂದಿದ್ದಾರೆ. ಅಲ್ಲದೆ, ಆದರೂ ನನಗೆ ರಾಯಲ್ ಚಾಲೆಂಜರ್ಸ್ ತಂಡದ ನಿರ್ವಹಣೆಯ ಭಾಗವಾಗಲು ಆಫರ್ಗಳು ಬಂದವು, ಆದ್ರೆ ನಾನು ಒಪ್ಪಿಲ್ಲ ಎಂದು ಡಿಕೆ ಶಿವಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ.